ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಕೆಲವೊಂದು ವೀಡಿಯೋಗಳೆಲ್ಲ ನಿಮಗೆ ಹೋದ ವೀಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ. ಇನ್ನೇನು ಅಕ್ಷಯ ತೃತೀಯ ತುಂಬ ಹತ್ತಿರದಲ್ಲೇ ಇದೆ. ಬರೋ ಬುಧವಾರ ಮೂವತ್ತನೇ ತಾರೀಕು, ಏಪ್ರಿಲ್ ಮೂವತ್ತನೇ ತಾರೀಕಂದು ನಾವು ಅಕ್ಷಯ ತೃತೀಯನ ಎಲ್ಲ ಆಚರಣೆ ಮಾಡ್ತಾ ಇರ್ತೀವಿ. ಸೊ ಅಕ್ಷಯ ತೃತೀಯ ದಿವಸದಂದು ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋ ಕುರಿತಾಗಿ ಒಂದು ಸಣ್ಣ ಮಾಹಿತಿ ಇದೆ. ಅಕ್ಷಯ ತೃತೀಯ ದಿವಸ ಯೂಶ್ವಲಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಂಥದ್ದು ಹೌದು. ಬಟ್ ಯಾರು ಯಾರ್ಯಾರು ರಾಯರ ಭಕ್ತರು ರಾಯರನ್ನು ಒಂದು ಸೇವೆನ ಮಾಡಬೇಕು ಅಕ್ಷಯ ತೃತೀಯ ದಿವಸದಂದು ಅಂತ ಯಾರ್ಯಾರೆಲ್ಲ ಯೋಚನೆಯಲ್ಲಿದ್ದಿರಲ್ಲೋ ಅವರಿಗೋಸ್ಕರ ಇದೊಂದು ವಿಡಿಯೋ ಮಾಹಿತಿ ಇರುತ್ತೆ. ನಾನು ಆಲ್ರೆಡಿ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ನ ನಾನು ಹೋದ ವೀಡಿಯೋದಲ್ಲಿ ಹಾಕಿದ್ದೀನಿ. ಇನ್ ಕೇಸ್ ನೋಡಿಲ್ಲ ಅಂತಂದರೆ ವೀಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡ್ಕೊಳ್ಳಿ. ಸೊ ಏನಿಲ್ಲ, ರಾಯರ ಸೇವೆ ಇನ್ ಕೇಸ್ ನೀವು ಅಕ್ಷಯ ತೃತೀಯ ದಿವಸದಂದು ಮಾಡೋದು ಏನು ಮಾಡ್ಬೋದು ರಾಯರಿಗೆ ಜಾಸ್ತಿ ಅಂತ ಅಂದ್ರೂ ಕೂಡ, ರಾಯರಿಗೆ ಗಂಧಲೇಪನ ಸೇವೆ ಬಗ್ಗೆ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ ನಂದು ಓದ್ ಓದ್ ವೀಡಿಯೋದಲ್ಲಿ. ಸೊ ಇನ್ ಕೇಸ್ ನೀವು ಯಾರಾದರೂ ಆ ವಿಡಿಯೋನ ಚೆಕ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ರಾಯರ ಸೇವೆ ಮಾಡ್ತೀನಿ ಅಂತ ಬಯಸ್ತಿರೋರು ಈ ಆ ವಿಡಿಯೋನ ಚೆಕ್ ಮಾಡೋದು ಒಳ್ಳೆಯದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ ವಿಡಿಯೋನ, ನೀವು ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ರಾಯರ ಸೇವೆ ಅಂದರೆ ರಾಯರಿಗೆ ಗಂಧಲೇಪನನ ನಾವು ಮನೆಯಲ್ಲೇ ಹೇಗೆ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ ಕೇಸ್ ನಿಮ್ಮಲ್ಲಿ ಇನ್ನೂ ಏನಾದರೂ ಡೌಟ್ಸ್ಗಳಿತ್ತು ಅಂತಂದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ ಕೆಲವೊಬ್ಬರು ಡೌಟ್ ಕೇಳಿದ್ದೀರಾ, ಸೊ ನಾವು ನಮ್ಮ ಮನೇಲಿ ಗಂಧದ ಕೋಲಿದೆ, ನಾವು ರಾಯರಿಗೆ ಗಂಧನ ತೇದಬೇಕು, ಬಟ್ ಹಿಂದಿನ ದಿವಸನೇ ತೇದ್ ತೇದಿಟ್ಕೊಂಡ್ರೆ ನಡೆಯುತ್ತಾ ಅಥವಾ ಅಕ್ಷಯ ತೃತೀಯ ನಾವು ಗಂಧಲೇಪನ ಮಾಡೋ ದಿವಸನೇ ತೇದಿಟ್ಕೋಬೇಕಾ ಅಂತ ಕೇಳೋರು ಕೇಳಿ ಕೇಳಿದ್ದೀರಾ. ಅದಕ್ಕೆ ನೀವು ಗಂಧನ ಯಾವಾಗ ಬೇಕಾದರೂ ರೆಡಿ ಮಾಡಿ ಇಟ್ಕೋಬೋದು. ಅಂದರೆ ಅಕ್ಷಯ ತೃತೀಯ ದಿವಸದಂದು ಮಾತ್ರ ನಾವು ರಾಯರಿಗೆ ಅದನ್ನು ಹಚ್ಚುವಂಥದ್ದು. ಹಾಗಾಗಿ ಯಾವಾಗಾದರೂ ಗಂಧನ ನೀವು ರೆಡಿ ಮಾಡಿಕೊಂಡು ರಾಯರಿಗೆ ನೀವು ಹಚ್ಬೋದು. ಅದು ಬಿಟ್ಟರೆ ರಾಯರಿಗೆ ನೆಕ್ಸ್ಟ್ ಇನ್ನು ಯಾವ ಥರ ಸೇವೆ ಮಾಡ್ಬೋದು ಅಂತ ಹೇಳಿದರೆ, ಇನ್ ಕೇಸ್ ನೀವು ಯಾರಾದರೂ ಮನೇಲಿ ಗಂಧ ಲೇಪನನ ರಾಯರಿಗೆ ಮಾಡೋದಕ್ಕಾಗಲಿಲ್ಲ ಅಥವಾ ರಾಯರಿಗೆ ಗಂಧ ಲೇಪನ ಸೇವೆನ ನೀವು ಮನೆಯಲ್ಲಿ ನೆರ ನೆರವೇರ್ಸೋಕ್ಕಾಗಲಿಲ್ಲ ಅಂತ ಅಂದರೆ, ನಿಮ್ಮ ಮನೆ ಸುತ್ತಮುತ್ತ ಇರುವಂಥ ಯಾವುದಾದ್ರೂ ರಾಯರ ಮಠಗಳಿಗೆ ನಿಮ್ಮ ಹೆಸರಲ್ಲಿ ಕೂಡ ರಾಯರಿಗೆ ಗಂಧ ಲೇಪನನ ಮಾಡಿಸ್ಬೋದು ನೀವು. ಹಾಗಾಗಿ ಮಠಗಳಲ್ಲಿ ಅವತ್ತು ಸಾಮಾನ್ಯವಾಗಿ ವರ್ಷದಲ್ಲಿ ಒಂದು ಸಲ ಮಾಡೋ ಸೇವೆ ಎಲ್ಲ ತುಂಬ ಗ್ರ್ಯಾಂಡಾಗಿಯೇ ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಹೆಸರಲ್ಲೂ ಕೂಡ ನೀವು ಗಂಧಲೇಪನ ಸೇವೆನ ಮಾಡಿಸ್ಬೋದು. ರಾಯರ ಮಠಗಳಲ್ಲಿ ಹೋಗಿ ಒಂದು ಸತಿ ಕೇಳಿದರೆ ಒಳ್ಳೆಯದು. ಹಾಗೆಯೇ ಮಂತ್ರಾಲಯದಲ್ಲೇ ನಾವು ಮಾಡಿಸ್ತೀವಿ ಅಂತ ಅನ್ನೋರು ಮಂತ್ರಾಲಯದಲ್ಲಿ ಗಂಧಲೇಪನ ಸೇವೆಗಂತಲೇ ಒಂದು ವೆಬ್ಸೈಟ್ನ ಬಿಟ್ಟಿದ್ದಾರೆ. ಆ ವೆಬ್ಸೈಟ್ನಲ್ಲಿ ನೀವು ಬೇಕಿದ್ದರೆ ಚೆಕ್ ಮಾಡಿಕೊಂಡು ಅಲ್ಲೂ ಕೂಡ ಇಷ್ಟು ಇಂತಿಷ್ಟು ಅಂತ ಅವರಿಗೆ ಪೇ ಮಾಡಿಬಿಟ್ಟು ನೀವು ನಿಮ್ಮ ಸೇವೆಗೆ ರಿಜಿಸ್ಟರ್ ಮಾಡ್ಬೋದು. ಅದು ಬಂದ್ಬಿಟ್ಟು ಇವತ್ತಿನ ಮಾಹಿತಿ. ಇನ್ನೂ ಹೆಚ್ಚಿನ ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ.
ಹಾಗೆ ಕೆಲವೊಬ್ಬರು ಕೇಳಿದ್ದೀರಾ ರಾಯರಿಗೆ ಗಂಧಲೇಪನ ಸೇವೆನ ಯಾಕೆ ಮಾಡ್ತಾರೆ ಅಂತ. ಇದು ಜಸ್ಟ್ ಮಾಹಿತಿಗೆ ಅಷ್ಟೇ. ನೋಡಿ, ರಾಯರಿಗೆ ಗಂಧಲೇಪನವನ್ನು ಯಾಕೆ ಮಾಡ್ತಾರೆ ಅನ್ನೋದಾದರೆ, ರಾಯರಿಗೆ ನಾವು ಯೂಶ್ವಲಿ ಅರಿಶಿನ ಕುಂಕುಮಗಳನ್ನು ಹಚ್ಚೋದಿಲ್ಲ. ಆ್ಯಂಡ್ ನಾವು ನನಗೆ ಈಗ ರೀಸೆಂಟಾಗಿ ಗೊತ್ತಾಗಿದ್ದೇನು ಅಂತ ಅಂದರೆ, ರಾಯರಿಗೆ ಗೆಜ್ಜೆ ವಸ್ತ್ರನೂ ಕೂಡ ಹಾಕೋ ಹಾಗಿಲ್ಲಂತೆ. ನಾನು ಆ್ಯಕ್ಚುಲಿ ರಾಯರಿಗೆ ಗೆಜ್ಜೆ ವಸ್ತ್ರ ಹಾಕಿನೇ ಪೂಜೆ ಮಾಡ್ತಿದ್ದೆ, ಬಟ್ ಈಗ ಗೊತ್ತಾಗಿರೋದ್ರಿಂದ ರಾಯರ ಬಳಿ ಕ್ಷಮೆ ಕೇಳಿಬಿಟ್ಟು ನಿಮಗೂ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ರಾಯರ ಪೂಜೆಯಲ್ಲಿ ಗೆಜ್ಜೆ ವಸ್ತ್ರನ ಹಾಕೋ ಹಾಗಿಲ್ಲ. ದಯವಿಟ್ಟು ಇದೊಂದು ಸ್ವಲ್ಪ ಗಮನಿಸ್ಕೊಂಡ್ರೆ ಒಳ್ಳೆಯದು. ಅದು ನೆಕ್ಸ್ಟ್ ಬಂದುಬಿಟ್ಟು ರಾಯರು ಹಾಂ ರಾಯರಿಗೆ ಅರಿಶಿನ ಕುಂಕುಮನ ನಾವು ಹಚ್ಚೋದಿಲ್ವಲ್ಲ, ಅದ್ರ ಬದಲಾಗಿ ನಾವು ರಾಯರಿಗೆ ಗಂಧವನ್ನು ಇಡ್ತೀವಿ. ಎಷ್ಟೊಂದು ಕಡೆ ರಾಯರಿಗೆ ವಿಭೂತಿಯನ್ನು ಕೂಡ ಹಚ್ತಾರೆ. ವಿಭೂತಿನ ಹಚ್ಬೋದಾ ಹಚ್ಚಬಾರ್ದಾ ಅನ್ನೋದಕ್ಕೆ ರಾಯರು ರಾಯರಿಗೆ ಗಂಧನೇ ತುಂಬ ಶ್ರೇಷ್ಠ. ಹಾಗಾಗಿ ನಾವು ಏನೇ ಅಂದರೂ ಮೊದಲೇ ಮೊದಲನೇದಾಗಿ ಗಂಧ ಗಂಧಕ್ಕೇ ಭಾಳ ಪ್ರಿಫರೆನ್ಸ್ನ ಕೊಡಬೇಕಾಗತ್ತೆ. ಹಾಗಾಗಿ ಇನ್ ಕೇಸ್ ನಾವು ವಿಭೂತಿ ಹಚ್ತೀವಿ ಗಂಧದ ಬದಲಿ ಅನ್ನೋದಾದರೆ ಬೇಡ. ಅಟ್ಲೀಸ್ಟ್ ನೀವು ಡೈಲಿ ಗಂಧನ ಹಚ್ಚೋಕ್ಕಾಗಲಿಲ್ಲ ಅಂದರೂ ಕೂಡ ಅಟ್ಲೀಸ್ಟ್ ಅಕ್ಷಯ ತೃತೀಯ ದಿವಸದಂದು ಮಾತ್ರ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಗಂಧನ ತೊಗೊಂಬಂದು ರಾಯರಿಗೆ ಹಚ್ಚಿ ಒಳ್ಳೆಯದಾಗುತ್ತೆ. ಹಾಗೆ ರಾಯರಿಗೆ ಗಂಧ ಹಚ್ಚೋದ್ರಿಂದ ವಿಷ್ಣು ದೇವರ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಮೇಲಿರುತ್ತೆ ಅನ್ನೋದೊಂದು ನಂಬಿಕೆ. ಆ ನಂಬಿಕೆ ಆ ನಂಬಿಕೆ ಅಂತ ಅನ್ನೋದಕ್ಕಿಂತ ಅದು ಸತ್ಯದ ಮಾತು. ಯಾಕೆಂತಂದರೆ ತುಂಬ ಜನಕ್ಕೆ ಅದು ಎಕ್ಸ್ಪೀರಿಯನ್ಸ್ ಆಗಿರೋದು. ಹಾಗಾಗಿ ರಾಯರಿಗೆ ನೀವು ಗಂಧ ಲೇಪನ ಮಾಡೋದ್ರಿಂದ ವಿಷ್ಣು ದೇವರು ಹಾಗೂ ಲಕ್ಷ್ಮೀ ದೇವರ ಆಶೀರ್ವಾದ ಸಿಗುತ್ತೆ ಅನ್ನುವಂಥದ್ದು ಒಂದು ನಂಬಿಕೆಯಲ್ಲಿದೆ. ಹಾಗಾಗಿ ಎಲ್ಲರೂ ಅಕ್ಷಯ ತೃತೀಯ ದಿವಸದಂದು ರಾಯರಿಗೆ ಗಂಧ ಲೇಪನನ ಮಾಡ್ತಾರೆ. ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದಂಥದ್ದಿಷ್ಟೇ, ನೀವು ವರ್ಷ ಇಡೀ ಮಾಡಿದ ಮಾಡ್ದಲೇ ಇದ್ದರೂ ಪರವಾಗಿಲ್ಲ, ಅಕ್ಷಯ ತೃತೀಯ ತೃತೀಯ ದಿವಸದಂದು ರಾಯರಿಗೆ ಶ್ರದ್ಧೆ ಭಕ್ತಿಯಿಂದ ಗಂಧ ಲೇಪನ ಮಾಡಿದ್ದೆ ಆಯ್ತಂದರೆ ತುಂಬ ಫಲಾನುಫಲಗಳನ್ನು ಪಡ್ಕೋಬೋದು. ಯಾಕೆಂತ ಅಂದರೆ ನನಗಾಗಿರೋ ಎಕ್ಸ್ಪೀರಿಯನ್ಸ್ ಇದು, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಿರುವಂಥದ್ದು. ಹಾಗಾಗಿ ಎಲ್ಲರಿಗೂ ನಾನು ಗಂಧಲೇಪನ ಸೇವೆನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇವತ್ತಿನ ಮಾಹಿತಿ ಇಷ್ಟ ಆಗಿರುತ್ತೆ. ಸೊ ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಏನೇ ಡೌಟ್ಸ್ಗಳಿತ್ತು ಅಥವಾ ಏನಾದರೂ ಪ್ರಶ್ನೆಗಳು ನಿಮ್ಮಲ್ಲಿ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ಖಂಡಿತ ಅದಕ್ಕೆ ಉತ್ತರ ಕೊಡ್ತೀನಿ. ಹಾಗೆಯೇ ಗಂಧಲೇಪನ ಹೇಗೆ ಮಾಡಬೇಕು ಅನ್ನೋ ಕುರಿತಾಗಿ ವೀಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ದಯವಿಟ್ಟು ಅದನ್ನೊಂದು ಸತಿ ನೋಡಿ. ಧನ್ಯವಾದಗಳು.